ಸ್ನೇಹಿತರೆ ನಮಸ್ಕಾರ. ಎಂದಿನಂತೆ ಈ ವಿಡಿಯೋ ಯಾವುದೇ ಪ್ರಾಣಿ ಅಥವಾ ಪಕ್ಷಿಗಳ ಪರಿಚಯಕ್ಕೆ ಸಂಬಂಧಿಸಿದ್ದಲ್ಲ. ಮೇ ತಿಂಗಳ ಕೊನೆ ದಿನ ಹಾಗೂ ಜೂನ್ ಮೊದಲ ವಾರಕ್ಕೆ ಕಾಲಿಡ್ತಾ ಇರೋದ್ರಿಂದ ಈ ವಿಡಿಯೋ ನಮ್ಮ ಕರ್ನಾಟಕ ಸರ್ಕಾರದ, ಅದು ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಒಂದು ಸಾರ್ವಜನಿಕ ಯೋಜನೆಯ ಕುರಿತಂತಾಗಿದೆ. ಅದೇ ಈ ಕೆ ಎ ಪಿ ವೈ ಅಥವಾ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ರೈತರಿಗೆಂದೇ ಇರುವಂತಹ ಯೋಜನೆ ಇದಾಗಿದೆ. ಇದನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭಿಸಲಾಗಿದ್ದು, ನಮ್ಮ ಅರಣ್ಯ ಇಲಾಖೆ ಈ ಯೋಜನೆಯ ನಿರ್ವಹಣೆ ಮಾಡುತ್ತಿದೆ. ಮರಗಳನ್ನು ನೆಡಲು ಮತ್ತು ಅರಣ್ಯವನ್ನು ಹೆಚ್ಚಿಸಲು ರೈತರನ್ನು ಉತ್ತೇಜಿಸುವುದು ಈ ಯೋಜನೆಯು ಪ್ರಾರಂಭಿಸಿದ ಹಿಂದಿನ ಪ್ರಮುಖ ಉದ್ದೇಶ. ರೈತರು, ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳನ್ನು ಅರಣ್ಯೀಕರಣ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಲು ಪ್ರೇರೇಪಿಸುವ ಹಾಗೂ ಅವರ ಸಹಕಾರ ಪಡೆಯುವ ದೃಷ್ಟಿಯಿಂದ ಈ ಸಾರ್ವಜನಿಕ ಸಹಭಾಗಿತ್ವದ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಎಂಬ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಈ ಯೋಜನೆಯನ್ವಯ ರೈತರು, ಸಾರ್ವಜನಿಕರು ರಿಯಾಯಿತಿ ದರದಲ್ಲಿ ತಮ್ಮ ಹತ್ತಿರದ ಅರಣ್ಯ ಇಲಾಖೆಯ ಸಸ್ಯಕ್ಷೇತ್ರ ಅಥವಾ ನರ್ಸರಿಗಳಿಂದ ಸಸಿಗಳನ್ನು ಪಡೆದು ಅವುಗಳನ್ನು ತಮ್ಮ ಜಮೀನಿನಲ್ಲಿ ನೆಟ್ಟು ಪೋಷಿಸಿದರೆ ಪ್ರತಿ ಬದುಕುಳಿದ ಸಸಿಗೆ ಮೊದಲನೆಯ ವರ್ಷದ ಅಂತ್ಯದಲ್ಲಿ ಮೂವತ್ತೈದು ರೂಪಾಯಿಗಳನ್ನು ಹಾಗೂ ಎರಡನೇ ಮತ್ತು ಮೂರನೇ ವರ್ಷದ ಅಂತ್ಯದಲ್ಲಿ ಕ್ರಮವಾಗಿ ನಲವತ್ತು ಹಾಗೂ ಐವತ್ತು ರೂಪಾಯಿಗಳನ್ನು, ಹೀಗೆ ಒಟ್ಟು ನೂರಿಪ್ಪತ್ತೈದು ರೂಪಾಯಿಗಳನ್ನು ಪ್ರೋತ್ಸಾಹ ಧನವನ್ನಾಗಿ ಪಾವತಿಸಲಾಗುತ್ತದೆ. ಈ ರೀತಿ ಪಾವತಿಸುತ್ತಿರುವ ಪ್ರೋತ್ಸಾಹ ಧನದಿಂದ ರೈತರು ಸಸಿಗಳನ್ನು ಪಡೆಯಲು ಹಾಗೂ ನೆಡಲು ಖರ್ಚು ಮಾಡುವ ಹಣವನ್ನು ತುಂಬಿಕೊಳ್ಳಬಹುದಲ್ಲದೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಸಿಗಳನ್ನು ನೆಟ್ಟು ಬೆಳೆಸಿದ್ದಲ್ಲಿ ಗಣನೀಯವಾಗಿ ಪ್ರೋತ್ಸಾಹ ಧನವನ್ನು ಪಡೆಯಬಹುದಾಗಿದೆ. ಹಾಗಾದರೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳಲು ಇರುವ ಪ್ರಕ್ರಿಯೆ ಏನು? ಇದು ತುಂಬ ಸರಳವಾಗಿದೆ ಸ್ನೇಹಿತರೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ಸಸಿಗಳನ್ನು ನೆಡಲು ಇಚ್ಛಿಸುವಂತಹ ರೈತರು ಸಮೀಪದ ವಲಯ ಅರಣ್ಯ ಕಚೇರಿಗೆ ಭೇಟಿ ನೀಡಿ ನಿರ್ದಿಷ್ಟಪಡಿಸಿದ ಅರ್ಜಿ ನಮೂನೆಯನ್ನು ಪಡೆದುಕೊಳ್ಳಬೇಕು. ಅರ್ಜಿಯಲ್ಲಿ ಈ ಕೆಳಗಿನ ವಿವರಗಳನ್ನು ಒದಗಿಸಬೇಕು. ಅರ್ಜಿದಾರರ ಹೆಸರು, ವಿಳಾಸ ಮತ್ತು ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ, ಸಸಿ ನೆಡಲು ಉದ್ದೇಶಿಸಿರುವಂತಹ ಭೂಮಿಯ ಪಹಣಿ, ಭೂಮಿಯ ಕೈನಕ್ಷೆ, ಅಗತ್ಯವಿರುವ ಸಸಿಗಳ ವಿವರ, ಅದರಲ್ಲಿ ಪ್ರಭೇದ, ಸಸ್ಯಗಳ ಸಂಖ್ಯೆ ಮತ್ತು ಬ್ಯಾಗ್ಗಳ ಗಾತ್ರಗಳ ಸಂಖ್ಯೆಯನ್ನು ಇತ್ಯಾದಿಗಳನ್ನು ನಮೂದಿಸಿ ಹಾಗೂ ಅರ್ಜಿದಾರರ ಬ್ಯಾಂಕ್ ಖಾತೆಯ ವಿವರ, ಅರ್ಜಿಯ ಜೊತೆಗೆ ನೋಂದಣಿ ಶುಲ್ಕ ಹತ್ತು ರೂಪಾಯಿಗಳನ್ನು ನೀಡಬೇಕು. ಈ ಮೂಲಕ ಅರ್ಜಿದಾರರು ನೋಂದಣಿಯನ್ನು ಮಾಡಿಕೊಳ್ಳಬಹುದು. ಹಾಗಾದರೆ ನೋಂದಣಿಯನ್ನು ಯಾವಾಗ ಮಾಡಬೇಕು?
ಮಳೆಗಾಲ ಆರಂಭವಾಗುವುದಕ್ಕಿಂತ ಮುಂಚೆ ನೋಂದಣಿಯನ್ನು ಮಾಡಬೇಕು. ಅಂದರೆ ಮೇ ತಿಂಗಳ ಅಂತ್ಯಕ್ಕಿಂತ ಸ್ವಲ್ಪ ದಿನಗಳ ಮುಂಚೆ ನೋಂದಣಿಯನ್ನು ಮಾಡಬೇಕು. ಹಾಗಾದರೆ ಸಸಿಗಳನ್ನು ಎಲ್ಲಿ ಪಡೆಯಬೇಕು ಮತ್ತು ಹೇಗೆ ಪಡಿಬೇಕು? ಸ್ನೇಹಿತರೆ, ಇದು ಸರಳವಾಗಿದೆ. ಅರ್ಜಿದಾರರು ಸಮೀಪದ ಅರಣ್ಯ ಇಲಾಖೆಯ ನರ್ಸರಿಗೆ ಭೇಟಿ ನೀಡಬೇಕು ಮತ್ತು ಈ ಕೆಳಗಿನ ಸಬ್ಸಿಡಿ ದರಗಳನ್ನು ಪಾವತಿಸಿ ಅರ್ಜಿ ಸಲ್ಲಿಸಿದ ಸಸಿಗಳನ್ನು ಪಡೆದುಕೊಳ್ಳಬೇಕು. ಅರ್ಜಿದಾರರು ಅಗತ್ಯವಿರುವಂತಹ ಫೈವ್ ಬೈ ಏಯ್ಟ್ ಬ್ಯಾಗ್ಗಳಲ್ಲಿರುವಂತಹ ಪ್ರತಿ ಸಸಿಗೆ ರೂಪಾಯಿ ಎರಡರಂತೆ, ಸಿಕ್ಸ್ ಬೈ ನೈನ್ ಗಾತ್ರದ ಪಾಲಿ ಬ್ಯಾಗ್ಗಳಲ್ಲಿರುವ ಪ್ರತಿ ಸಸಿಗೆ ಮೂರು ರೂಪಾಯಿಯಂತೆ, ಏಯ್ಟ್ ಬೈ ಟ್ವೆಲ್ ಗಾತ್ರದ ಪಾಲಿ ಬ್ಯಾಗ್ಗಳಲ್ಲಿರುವ ಪ್ರತಿ ಸಸಿಗೆ ಆರು ರೂಪಾಯಿನಂತೆ, ಟೆನ್ ಬೈ ಸಿಕ್ಸ್ಟೀನ್ ಪಾಲಿ ಬ್ಯಾಗ್ಗಳಲ್ಲಿರುವ ಪ್ರತಿ ಸಸಿಗೆ ಎಪ್ಪತ್ತೆರಡು ರೂಪಾಯಿನಂತೆ, ಫೋರ್ಟೀನ್ ಬೈ ಟ್ವೆಂಟಿ ಪಾಲಿ ಬ್ಯಾಗ್ಗಳಲ್ಲಿರುವ ಪ್ರತಿ ಸಸಿಗೆ ನೂರ ಹನ್ನೊಂದರಂತೆ ಹಣವನ್ನು ಪಾವತಿಸಿ, ಅಂದರೆ ಸಬ್ಸಿಡಿ ದರವನ್ನು ಪಾವತಿಸಿ ಸಸಿಗಳನ್ನು ಪಡೆದುಕೊಳ್ಳಬಹುದು. ಒಂದು ವೇಳೆ ಅರ್ಜಿ ಸಲ್ಲಿಸಿದ ಸಸಿಗಳು ಸಮೀಪದ ನರ್ಸರಿಯಲ್ಲಿ ಲಭ್ಯವಿಲ್ಲದಿದ್ದರೆ ಏನು ಮಾಡಬೇಕು? ಒಂದು ವೇಳೆ ಅರ್ಜಿ ಸಲ್ಲಿಸಿದ ಸಸಿಗಳು ಸಮೀಪದ ನರ್ಸರಿಯಲ್ಲಿ ಲಭ್ಯವಿಲ್ಲದಿದ್ದರೆ ನರ್ಸರಿಗೆ ಸಂಬಂಧಿಸಿದಂತಹ ಉಸ್ತುವಾರಿ ಸಿಬ್ಬಂದಿಯಿಂದ ಅದನ್ನು ಸೂಚಿಸುವ ಲಿಖಿತ ಅನುಮೋದನೆಯನ್ನು ಪಡೆದುಕೊಳ್ಳಬೇಕು. ಲಿಖಿತ ಅನುಮೋದನೆಯಲ್ಲಿ ಸಲ್ಲಿಸುವ ಮೂಲಕ ಸಸಿಗಳು ಲಭ್ಯವಿರುವ ವಲಯ ಅಥವಾ ವಿಭಾಗದ ಇನ್ನೊಂದು ಅರಣ್ಯ ಇಲಾಖೆಯ ನರ್ಸರಿಯಿಂದ ಸಸಿಗಳನ್ನು ಪಡೆದುಕೊಳ್ಳಬಹುದು. ಒಂದು ವೇಳೆ ಅರ್ಜಿದಾರ ಸಸಿಗಳನ್ನು ಪಡೆದುಕೊಳ್ಳಲು ವಿಫಲನಾದರೆ ಅರಣ್ಯ ಇಲಾಖೆ ಆ ವರ್ಷ ಸಸಿಗಳನ್ನು ಬೆಳೆಸುತ್ತದೆ ಮತ್ತು ಮುಂದಿನ ಮಳೆಗಾಲಕ್ಕೆ ಸಸಿಗಳನ್ನು ಪುನಃ ಆ ಅರ್ಜಿದಾರನಿಗೆ ಒದಗಿಸಲು ವ್ಯವಸ್ಥೆಯನ್ನು ಮಾಡುತ್ತದೆ. ಹೌದು, ಸಸಿಗಳನ್ನು ಪಡೆದಾದ ಮೇಲೆ ನಾವು ಪ್ರೋತ್ಸಾಹಧನವನ್ನು ಹೇಗೆ ಪಡೆಯಬಹುದು? ಅದನ್ನು ಪಡೆಯಲು ಅನುಸರಿಸಬೇಕಾದ ಪ್ರಕ್ರಿಯೆ ಏನು? ಸ್ನೇಹಿತರೆ, ಪ್ರತಿ ಫಲಾನುಭವಿ ಪ್ರತಿ ಹೆಕ್ಟೇರ್ಗೆ ಗರಿಷ್ಠ ನಾನೂರು ಸಸಿಗಳಿಗೆ ಪ್ರೋತ್ಸಾಹಧನವನ್ನು ಪಡೆಯಲು ಅರ್ಹನಾಗಿರುತ್ತಾನೆ. ಸಸಿ ನೆಡುವ ಒಟ್ಟು ಪ್ರದೇಶಕ್ಕೆ ಸಂಬಂಧಿಸಿ ಯಾವುದೇ ಗರಿಷ್ಠ ಮಿತಿ ಇರುವುದಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಬಳಿಕ ನೆಡಲಾಗಿರ್ತಕ್ಕಂತಹ ಸಸಿಗಳಿಗೆ ಸಂಬಂಧಿಸಿ ಈ ಕೆಳಗಿನ ಅನುಸೂಚಿಯ ಪ್ರಕಾರ ಮೂರು ವರ್ಷಗಳವರೆಗೆ ಪ್ರೋತ್ಸಾಹಧನವನ್ನು ನೀಡಲಾಗುತ್ತದೆ. ಸಸಿ ನೆಟ್ಟ ಒಂದು ವರ್ಷದವರೆಗೆ ಬದುಕುಳಿಯುವಂತಹ ಪ್ರತಿ ಸಸಿಗೆ ರೂಪಾಯಿ ಮೂವತ್ತೈದು ರೂಪಾಯಿಗಳನ್ನು ನೀಡಲಾಗುತ್ತದೆ. ಸಸಿ ನೆಟ್ಟ ಎರಡು ವರ್ಷಗಳವರೆಗೆ ಬದುಕುಳಿಯುವಂತಹ ಪ್ರತಿ ಸಸಿಗೆ ನಲವತ್ತು ರೂಪಾಯಿನ ನೀಡಲಾಗುತ್ತದೆ. ಸಸಿ ನೆಟ್ಟ ಬಳಿಕ ಮೂರು ವರ್ಷ ಪೂರೈಸುವಂತಹ ಪ್ರತಿ ಸಸಿಗೆ ರೂಪಾಯಿ ಐವತ್ತು ರೂಪಾಯಿಗಳನ್ನು ನೀಡಲಾಗುತ್ತದೆ. ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಬಳಿಕ ನೆಡಲಾದ ಸಸಿಗಳಿಗೆ ಒಟ್ಟು ನೂರಿಪ್ಪತ್ತೈದು ರೂಪಾಯಿಗಳನ್ನು ಪ್ರೋತ್ಸಾಹಧನವನ್ನಾಗಿ ಪಾವತಿಸಲಾಗುತ್ತದೆ. ಸ್ನೇಹಿತರೆ, ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತಕ್ಕಿಂತ ಮುಂಚೆ ನೆಡಲಾಗಿದ್ದಂತಹ ಸಸಿಗಳಿಗೆ ಈ ಕೆಳಗಿನ ಅನುಸೂಚಿಯ ಪ್ರಕಾರ ಮೂರು ವರ್ಷಗಳವರೆಗೆ ಪ್ರೋತ್ಸಾಹಧನವನ್ನು ನೀಡಲಾಗಿತ್ತು. ಸಸಿ ನೆಟ್ಟ ಒಂದು ವರ್ಷಗಳವರೆಗೆ ಬದುಕುಳಿದಂತಹ ಪ್ರತಿ ಸಸಿಗೆ ರೂಪಾಯಿ ಮೂವತ್ತು ರೂಪಾಯಿ ಹಾಗೂ ಸಸಿ ನೆಟ್ಟ ಎರಡು ವರ್ಷಗಳವರೆಗೆ ಬದುಕುಳಿದಂತಹ ಪ್ರತಿ ಸಸಿಗೆ ಮೂವತ್ತು ರೂಪಾಯಿ, ಸಸಿ ನೆಟ್ಟ ಬಳಿಕ ಮೂರು ವರ್ಷಗಳ ಪೂರೈಸುವಂತಹ ಪ್ರತಿ ಸಸಿಗೆ ನಲವತ್ತು ರೂಪಾಯಿ, ಅಂದರೆ ನೂರು ರೂಪಾಯಿಗಳನ್ನು ಒಟ್ಟಾರೆಯಾಗಿ ಪ್ರೋತ್ಸಾಹಧನವನ್ನಾಗಿ ಪಾವತಿಸಲಾಗುತ್ತಿತ್ತು. ಅದಕ್ಕಿಂತ ಮುಂಚೆ ಅಂದರೆ ಎರಡು ಸಾವಿರದ ಹದಿನೇಳು ಹದಿನೆಂಟಕ್ಕಿಂತ ಮುಂಚೆ ನಡೆದ ಸಸಿಗಳಿಗೆ ಸಂಬಂಧಿಸಿದಂತೆ ಮೂರು ವರ್ಷಗಳವರೆಗೆ ಪ್ರೋತ್ಸಾಹವನ್ನು ಧನವನ್ನು ನೀಡಲಾಗ್ತಿತ್ತು. ಸಸಿ ನೆಟ್ಟ ಒಂದು ವರ್ಷಗಳವರೆಗೆ ಬದುಕುಳಿಯುವಂತಹ ಪ್ರತಿ ಸಸಿಗೆ ಹತ್ತು ರೂಪಾಯಿನಂತೆ, ಸಸಿ ನೆಟ್ಟ ಎರಡು ವರ್ಷಗಳವರೆಗೆ ಬದುಕುಳಿಯುವಂತಹ ಪ್ರತಿ ಸಸಿಗೆ ಹದಿನೈದು ರೂಪಾಯಿನಂತೆ, ಸಸಿ ನೆಟ್ಟ ಬಳಿಕ ಮೂರು ವರ್ಷಗಳವರೆಗೆ ಪೂರೈಸುವಂತಹ ಪ್ರತಿ ಸಸಿಗೆ ಇಪ್ಪತ್ತು ರೂಪಾಯಿನಂತೆ ಒಟ್ಟು ನಲವತ್ತೈದು ರೂಪಾಯಿಗಳನ್ನು ಪ್ರೋತ್ಸಾಹಧನವನ್ನಾಗಿ ನೀಡಲಾಗುತ್ತಿತ್ತು. ಆದರೆ ಪ್ರಸ್ತುತ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ನಂತರ ಸಸಿಗಳಿಗೆ ನೂರಿಪ್ಪತ್ತೈದು ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುತ್ತಿದೆ. ಸ್ನೇಹಿತರೆ, ಹಾಗಾದರೆ ಯಾವ ಪ್ರಭೇದಗಳು ಪ್ರೋತ್ಸಾಹಧನಕ್ಕೆ ಅರ್ಹವಲ್ಲ? ಸ್ನೇಹಿತರೆ, ಅರಣ್ಯ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ತಿಳಿಸಿರುವಂತೆ eucalyptus, acacia, silver oak, casuarina, Cassia siamea ಅಂದರೆ ಸೀಮೆತಂಗಡಿ, ಗ್ಲಿರಿಸಿಡಿಯಾ, ಸೆಪ್ಸೆಬನಿಯಾ, ಇರಿತ್ರಿನಾ, ರಬ್ಬರ್, ಸುಬಾಬುಲ್, ತೆಂಗು, ಅಡಿಕೆ, ಕಿತ್ತಳೆ ಹಾಗೂ ಎಲ್ಲ ವಿಧದ ನಿಂಬೆ ಪ್ರಭೇದಗಳು ಮತ್ತು ಕಸಿ ಮಾಡಿರ್ತಕ್ಕಂಥ ಮಾವು ಇವುಗಳನ್ನು ಮುಖ್ಯವಾಗಿ ತೋರಿಸಿದ್ದಾರೆ. ಇವುಗಳಲ್ಲಿ ಸಿಲ್ವರ್ ಓಕ್ ಇದನ್ನು ಕಾಫಿ ಎಸ್ಟೇಟ್ನಲ್ಲಿ ನೆಡೋದಕ್ಕೆ ಬಳಸಿದರೆ ಇದಕ್ಕೆ ಪ್ರೋತ್ಸಾಹಧನ ಲಭ್ಯವಿಲ್ಲ. ಇಷ್ಟೆಲ್ಲ ಮಾಹಿತಿ ಸಿಕ್ತು, ಆದರೆ ಪ್ರೋತ್ಸಾಹಧನದ ವಿತರಣೆಗೆ ಇರ್ತಕ್ಕಂತಹ ಪ್ರಕ್ರಿಯೆ ಏನು? ಸ್ನೇಹಿತರೆ, ಪ್ರತಿ ವರ್ಷ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಡಿಯಲ್ಲಿ ರೈತರು ಸಸಿಗಳನ್ನು ನೆಟ್ಟಿರುವಂತಹ ಪ್ರದೇಶಗಳನ್ನು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಥವಾ ಸಿಬ್ಬಂದಿ ತಪಾಸಣೆ ಮಾಡ್ತಾರೆ. ನೆಟ್ಟ ಸಸಿಗಳು ಬದುಕುಳಿದಿರುವಿಕೆ ಮತ್ತು ಬೆಳವಣಿಗೆಗೆ ಸಂಬಂಧಿಸಿದ ವಿವರಗಳನ್ನು ಅವರು ಖಚಿತಪಡಿಸಿಕೊಳ್ಳುತ್ತಾರೆ ಮತ್ತು ಅವರಿಗೆ ಸಂಬಂಧಿಸಿದ ವಲಯ ಅಥವಾ ಅರಣ್ಯ ವಿಭಾಗದ ಅಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸುತ್ತಾರೆ. ಅಲ್ಲಿಂದ ಪ್ರೋತ್ಸಾಹಧನ ಪಾವತಿ ಮಾಡುವಂತೆ ಕೋರಿ ಸಮಗ್ರ ವರದಿಯನ್ನು ಪ್ರಧಾನ ಕಚೇರಿಗೆ ಕಳುಹಿಸಲಾಗುತ್ತದೆ. ಪ್ರಧಾನ ಕಚೇರಿಯಲ್ಲಿ ವರದಿಗಳನ್ನು ಪರಿಶೀಲಿಸಲಾಗುತ್ತದೆ ಮತ್ತು ಪ್ರೋತ್ಸಾಹಧನ ಮೊತ್ತವನ್ನು ಘಟಕ ಕಚೇರಿಗಳಿಗೆ ವಿತರಣೆಯನ್ನು ಮಾಡಲಾಗುತ್ತದೆ. ಅವರು ಫಲಾನುಭವಿಯ ಬ್ಯಾಂಕ್ ಖಾತೆ ಸಂಖ್ಯೆ, ಬ್ಯಾಂಕ್ನ ಹೆಸರು, I F S C code ಮುಂತಾದ ವಿವರಗಳ ಆಧಾರದಲ್ಲಿ ಬಿಲ್ಗಳನ್ನು ಸಿದ್ಧಪಡಿಸುತ್ತಾರೆ ಮತ್ತು ಸರ್ಕಾರದ ಖಜಾನೆಗೆ ಸಲ್ಲಿಸುತ್ತಾರೆ. ಅನಂತರ ಇ ಸಿ ಎಸ್ ಮೂಲಕ ಖಜಾನೆಯಿಂದ ಫಲಾನುಭವಿಗಳ ಖಾತೆಗಳಿಗೆ ನೇರವಾಗಿ ಚೆಕ್ಗಳನ್ನು ವರ್ಗಾವಣೆ ಮಾಡಲಾಗುತ್ತದೆ.
ಈ ಎಲ್ಲ ಮೇಲ್ಕಂಡ ಅಂಶಗಳು ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ ಹೊಸ ಯೋಜನೆಯಾಗಿರ್ತಕ್ಕಂತಹ, ಅಂದರೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರ ಸಾಲಿನಿಂದ ಪ್ರಾರಂಭವಾಗಿರ್ತಕ್ಕಂತಹ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಗೆ ಸಂಬಂಧಿಸಿದ ಮಾಹಿತಿಯಾಗಿದೆ. ರೈತರು, ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳು ಇವುಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸುತ್ತಾ, ಮುಂದಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕ ಅರಣ್ಯ ಇಲಾಖೆಯ ಮತ್ತೊಂದು ಹೊಸ ಯೋಜನೆಯ ಪರಿಚಯವನ್ನು ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್.